Hi guys, welcome back to SHRI IN KANNADA YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಕಬ್ಬಿನಾಲೆ ಫಾಲ್ಸಲ್ಲಿದ್ದೇವೆ. ಇದು ಒಂದು ಹಿಡನ್ ಫಾಲ್ಸ್ ಆಗಿದ್ದು, ಒಂದು ಮುನ್ಯಾಲಿಂದ ಬರುವಾಗ ಕಬ್ಬಿನಾಲೆ ಅನ್ನೋ ಪ್ರದೇಶದಲ್ಲಿ ಸಹ ಕಂಡು ಬರ್ತದೆ. ಇಲ್ಲಿ ಕಮ್ಮಿ ಜನ ಬರುದು. ಇದು ನೋಡ್ಲಿಕ್ಕೆ ಇಷ್ಟು ಚಿಕ್ಕದಿದ್ರು ಭಾರಿ ಅಪಾಯಕಾರಿಯಾದಂತಹ ಒಂದು ಫಾಲ್ಸ್. ತುಂಬ ಮಂದಿ ಬಂದಿದ್ದಾರೆ, ಕೆಲವು ಅನಾಹುತ ಕೂಡ ಆಗಿದೆ. ನೀವು ನೋಡ್ಬೋದು, ಮಾತ್ರ ಟಾಪ್ ಆಗಿ ಉಂಟು ನೋಡ್ಲಿಕ್ಕೆ. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾವು ನಿಮಗೆ ಇದರ ಬಗ್ಗೆ ಒಂದು ಪ್ರಾಪರ್ ಆದ ವಿಡಿಯೋ ಮಾಡ್ತೇವೆ. ವಿಡಿಯೋ ಮಾಡಿ ಹೇಗೆ ಬರುದು, ಇಲ್ಲಿ ಆ ದಾರಿ ಹೇಗೆ ಬರಲಿಕ್ಕೆ ಅನ್ನೋದೆಲ್ಲ ತೋರಿಸ್ತೇವೆ. ನೋಡ್ಬೋದು, ಇಲ್ಲೊಂದು ದೊಡ್ಡ ಮರ ಬಂದಿದೆ, ದೊಡ್ಡ ಮರ. ಈಗಂತೂ ಜಾರ್ತದೆ ಇಲ್ಲಿ ಫುಲ್ಲು.